ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ. ಅಭಿನಯ ಚಕ್ರವರ್ತಿ kiccha Sudeep ಯಶಸ್ಸಿನ ಖುಷಿಯಲ್ಲಿದ್ದಾರೆ. ಅವರ ಸಿನಿಮಾ Max ಗೆದ್ದಿದೆ. ಕನ್ನಡ ಚಿತ್ರರಂಗಕ್ಕೊಂದು ಸೂಪರ್ ಹಿಟ್ ಸಿನಿಮಾ ಕೊಟ್ಟಿದೆ. ಎರಡು ವರ್ಷಗಳ ಬಳಿಕ ಸುದೀಪ್ಗೆ ಮತ್ತೊಂದು ಸಕ್ಸಸ್ ಸಿಕ್ಕಂತಾಗಿದೆ. ಈ ಖುಷಿಯ ಬೆನ್ನಲ್ಲೇ ಬಾಸಿಸಮ್ ಕೇಕ್ ವಿವಾದವನ್ನು ಹುಟ್ಟುಹಾಕಿದೆ. ಈ ವೇಳೆ ಸಕ್ಸಸ್ ಮೀಟ್ನಲ್ಲಿ kiccha Sudeep ಅವರು ಈ ಕಾಂಟ್ರವರ್ಸಿಗೆ ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ. ಬಾಸಿಸಮ್ ಕೇಕ್ ವಿವಾದ ಹೇಗೆ ಹುಟ್ಟಿಕೊಂಡಿತು ಅಂತ ಹೇಳಿ ಅಸಮಾಧಾನವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಇನ್ನೊಂದು ಕಡೆ ಯಾರಿಗೂ ಟಾಂಗ್ ಕೊಟ್ಟಿಲ್ಲ ಅಂತ ಕೂಡ ಸ್ಪಷ್ಟನೆ ಕೊಟ್ಟಿದ್ದಾರೆ. ಅದರ ಅಗತ್ಯ ಕೂಡ ನನಗಿಲ್ಲ ಅಂತ ಕೂಡ Sudeep ಹೇಳಿದ್ದಾರೆ. ದರ್ಶನ್, ಕನ್ನಡ ಚಿತ್ರರಂಗ ಸೇರಿದಂತೆ ಹತ್ತಾರು ವಿಚಾರಗಳ ಬಗ್ಗೆ, ವಿಷಯಗಳ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ. Max ಪ್ರೆಸ್ ಮೀಟ್ನಲ್ಲಿ ಬಾಸಿಸಮ್ ಕೇಕ್ ಬಗ್ಗೆ Sudeep ಅವರು ಕೊಟ್ಟ ಸ್ಪಷ್ಟನೆಯ ಝಲಕ್ ಏನು ಅಂತ ಹೇಳಿ ಇಲ್ಲಿದೆ ಈ ವಿಡಿಯೋದಲ್ಲಿ ನೋಡಿ. ಇನ್ನೊಬ್ಬ ಸ್ನೇಹಿತ ಬೆಳಗ್ಗೆ ಚಿತ್ರಮಂದಿರಕ್ಕೆ ಹೋಗ್ತಾನೆ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಅವನು ನನ್ನ ಹುಡುಗ. ಅವನಿಗೆ ಏನಾದರೂ ತೊಂದರೆ ಆದರೆ ಎದೆ ಕೊಟ್ಟು ನಿಂತುಕೊಳ್ಳೋನು ನಾನು. ಅವನೊಂದು ಮಾತು ಕೇಳ್ತಾನೆ, ಇವತ್ತಿನಿಂದ kiccha boss ಅಂತ ಕರೆಯೋದನ್ನು ನಿಲ್ಲಿಸಿ kiccha mass ಅಂತ ಕರೀರಿ ಅಂತಾರೆ. ಅದನ್ನೇ ಕೇಕ್ ಮೇಲೆ ಹಾಕಿಕೊಂಡು ಬರ್ತಾರೆ. ಅದನ್ನು ಒಂದು ವಾಹಿನಿಯವರು ಏನೋ ಮಾಡ್ತಾರೆ. ಯಾರಿಗೆ ಟಾಂಗ್ ಕೊಟ್ಟರು kiccha Sudeep? ಈ ಇದಾದ ಮೇಲೆ ಏನಾಗುತ್ತೆ? ಯಾರ್ದೋ ಫ್ಯಾನ್ಸ್ ಅವರಿಗೆ ಬೆದರಿಕೆ ಹಾಕಿ ಅವರಿಗೆ ಏನಾದರೂ ಹೆಚ್ಚು ಕಡಿಮೆ ಮಾಡಿದರು ಅಂದ್ಕೊಳ್ಳೋಣ, ಅದಕ್ಕೆ ನಾನು ಬಿಡಲ್ಲ. ಮಾಡಿದ್ರು ಅಂದ್ಕೊಳ್ಳೋಣ, ಆ ವಾಹಿನಿ ಜವಾಬ್ದಾರಿ ತೆಗೆದುಕೊಳ್ತಾರಾ ಅಂತ Sudeep ಪ್ರಶ್ನೆ ಮಾಡಿದ್ದಾರೆ. ಚಿತ್ರರಂಗದಲ್ಲಿ ಯಶ್, ದರ್ಶನ್, ಧ್ರುವ, ಉಪ್ಪಿ ಸರ್, ಶಿವಣ್ಣ ಪ್ರತಿಯೊಬ್ಬರು ಸೇರಿದರೆ ಕನ್ನಡ ಚಿತ್ರರಂಗ. ಸಂದರ್ಶನದಲ್ಲಿ ಇದೇ ದರ್ಶನ್ ಅವರ ಫ್ಯಾನ್ಸ್ ಬಗ್ಗೆ ಬಂದಾಗ ನಾನೇ ಹೇಳಿದ್ದೆ, ಫ್ಯಾನ್ಸ್ ಬಗ್ಗೆ ಬೈಯೋದಕ್ಕೆ ಹೋಗಬೇಡಿ, ಅವರಿಗೆ ಗೊತ್ತಾಗ್ತಾ ಇರಲ್ಲ ಏನು ಮಾಡಬೇಕು ಅಂತ, ಅವರು ನೋವಿನಲ್ಲಿ ಇದ್ದಾರೆ ಅಂದಿದ್ದೆ. ಇದೇ ನಾನು ನನ್ನ ಬಾಯಾರೆ ಹೇಳಿದ ಮೇಲೆ ನಾವ್ಯಾಕೆ ಟಾಂಗ್ ಕೊಡೋಣ ಎಂದು Sudeep ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ. ನಾನ್ಯಾಕೆ ಟಾಂಗ್ ಕೊಡಲಿ? ನಾವೇನು ಛತ್ರಪತಿಗಳ, ಚಕ್ರವರ್ತಿಗಳ? ವಯಸ್ಸಾಗಿ ನಾವು ಒಂದು ದಿನ ಹೋಗೋರೆ. ಬದುಕಿರಬೇಕಾದ್ರೆ ಒಂದು ಸಿನಿಮಾ ಕೈ ಹಿಡಿಯಬೇಕಾದ್ರೆ ಬೆಳೆಯೋಣ, ಇನ್ನೊಂದಿಷ್ಟು ಸಿನಿಮಾ ಮಾಡೋಣ. ಯಶ್ಗೆ yash boss ಅನ್ನೋಲ್ಲ, ಧ್ರುವಗೆ Dhruva boss ಅನ್ನಲ್ವಾ, ಶಿವಣ್ಣಗೆ Shivanna boss ಅಂತ ಕರೆಯಲ್ವಾ, Uppi boss ಅನ್ನಲ್ವಾ? ನನಗೂ ದರ್ಶನ್ಗೂ ಏನಿಲ್ಲ. ಬಹಳ ಕಷ್ಟಪಟ್ಟು ಅವರು ಮೇಲೆ ಬಂದಿದ್ದಾರೆ. ಪ್ರತಿ ಕಲಾವಿದರು ಕೂಡ ಮೇಲೆ ಬಂದಿದ್ದು ಹಾಗೆ ಕಷ್ಟಪಟ್ಟು. ಚಿತ್ರರಂಗ ನೋವಿನಲ್ಲಿದೆ, ಅದು ಬೆಳೆಯಬೇಕು ಅಂದರೆ ಅದು ಬೇಡ ನಮಗೆ ಅಂತ ಹೇಳಿ Sudeep ಅವರು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಇದೇ ವೇಳೆ ನಾನು ನನ್ನ ತಂದೆಗೆ ಬಾಸ್ ಅಂತ ಕರಿತೀನಿ, ಹಾಗಿದ್ದರೆ ಅವರಿಗೆ ಟಾಂಗ್ ಕೊಡುತ್ತಿದ್ದೇನಾ? ಆ ಹುಡುಗನಿಗೆ ನನ್ನ ತಂದೆಗೆ ಟಾಂಗ್ ಕೊಡುತ್ತೀಯಾ ಅಂತ ಕೇಳಬೇಕಿತ್ತು. ನಾನು ಬಾಸ್ ಅಂತ ಕರೆಯೋದು ನನ್ನ ತಂದೆಗೆ. ಆಗ ನಾನು ಏನು ಹೇಳಬೇಕಾಗಿತ್ತು? ನನ್ನ ತಂದೆಗೆ ಹೇಳುತ್ತಿದ್ದೀಯಾ ಅಂತ ಹೇಳಬೇಕಿತ್ತು. ಹುಡುಗನ ಮನಸ್ಸು ನನಗೆ ಗೊತ್ತು, ಅಂತಹ ಮನಸ್ಸು ಅಲ್ಲ ಅಂತ ಹೇಳಿ Sudeep ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ.